ಜಂಗಮ ಸಮಾಜದ ದಶಮಾನೋತ್ಸವ ಸಮಾರಂಭ ನಡೀತಾ ಇದೆ. ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವಂತ ಪ್ರಮುಖ ಮೂರು ಜನ ಇದ್ದಾರೆ. ಇವತ್ತು ನಿಮ್ಮ ಮುಂದೆ ನಾನು ಇವತ್ತಿಲ್ಲಿ MLA ಆಗಿ ನಿಂತೇನೆ ಅಂತ ಹೇಳಿದ್ರೆ ಅದಕ್ಕೆ ತ್ರಿಮೂರ್ತಿಯರು ಇದ್ದಾರೆ. ಮೊದಲಿಗೆ ನಮ್ಮ ಹೆಮ್ಮೆಯ MM ಹಿರೇಮಠ ಗುರುಗಳು, ಸಂಜೀವಣ್ಣ ನೀರ್ಲಿಗಿಯವರು ಹಾಗೂ ಅನಂತ ಸ್ವಾಮಿ ಗುಡ್ಡದಮಠವರು. ಇವರ ಮೂರು ಜನರ ಪಾದಾರವಿಂದಗಳಲ್ಲಿ ನಾನು ಅನಂತ ಕೋಟಿ ನಮನವನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ. ಜೊತೆಗೆ ನಮ್ಮ ವಸ್ತ್ರದ ಮಠ ಗುರುಗಳು ಇದ್ದಾರೆ. ವೇದಿಕೆ ಮೇಲೆ ನಮ್ಮ ನಂದೀಶ್ ಗುರುಗಳಿದ್ದಾರೆ. ಅವರಿವರೆನ್ನದೇ ವೇದಿಕೆ ಮೇಲೆ ಆಸೀನರಾದಂಥ ಎಲ್ಲ ಗುರುಗಳ ಪಾದಾರವಿಂದಗಳಲ್ಲಿ ಅನಂತ ಕೋಟಿ ನಮನವನ್ನು ಸಲ್ಲಿಸುತ್ತಾ, ವೇದಿಕೆಯ ಮುಂಭಾಗದಲ್ಲಿರುವಂಥ ಎಲ್ಲ ಗುರುಗಳಲ್ಲೂ ಕೂಡ ನಾನು ನಿಮ್ಮ ಪಾದಾರವಿಂದಗಳಲ್ಲಿ ಅನಂತ ಕೋಟಿ ನಮನವನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ. ಇವತ್ತು ಬಹಳ ಖುಷಿ ಆಗ್ತಾ ಇದೆ. ಒಂದೇ ವೇದಿಕೆಯಲ್ಲಿ, ಒಂದೇ ಪ್ರಿಮೈಸಸ್ ಅಲ್ಲಿ ಈ ತಾಲೂಕಿನ, ಈ ಜಿಲ್ಲೆಯ ಎಲ್ಲ ಗುರುಗಳ ದರ್ಶನ ನಮಗೆ ಮಾಡಿಸಿದ್ದಕ್ಕೆ ನಂದೀಶ್ ಅವರಿಗೆ ನಾನು ಅನಂತ, ಅವ್ರಿಗೂ ಕೂಡ ನಾನು ಧನ್ಯವಾದವನ್ನು ಅರ್ಪಿಸ್ತೇನೆ. ಈ ಸಮಾಜದ ಋಣ ಇದೆ ನನ್ನ ಮೇಲೆ. ಈ ಸಮಾಜ ಈ ಬಡಪಾಯಿಯಲ್ಲಿ ಏನ್ ನೋಡ್ತೋ ಗೊತ್ತಿಲ್ಲ. ನಿಮ್ಮನ್ನು ಕನ್ವಿನ್ಸ್ ಮಾಡಾಕಿ ಮೂರು ಜನ ಬಹಳ ಪ್ರಯತ್ನ ಪಟ್ರು. ಆದ್ರೆ ಇವ್ರು ಮಾಡಿದ ಕನ್ವಿನ್ಸ್ಗೆ ನೀವು ಕನ್ವಿನ್ಸ್ ಆಗಿ 100ಕ್ಕೆ 100 ನನಗೆ ವೋಟ್ ಹಾಕಿ ತಾಲೂಕಿನ ಶಾಸಕನಾಗಿ ಮಾಡಿದ್ದಕ್ಕೆ ಈ ಸಂದರ್ಭದಲ್ಲಿ ನಿಮಗೆ ನಾನು ಧನ್ಯವಾದವನ್ನು ಅರ್ಪಿಸ್ತೇನೆ. ಯಾಕಂತ ಹೇಳಿದ್ರೆ ಬಹಳ ದೊಡ್ಡ ಒಂದು ಹೋರಾಟ. ಆ ಹೋರಾಟದಲ್ಲಿ ಬಹಳಷ್ಟು ಆಪಾದನೆಗಳು, ಅಪನಂಬಿಕೆಗಳು. ಈಗ ರಾಜಕಾರಣದ ಮೇಲೆ ವಿರೋಧ ಪಕ್ಷದವ್ರು ನನ್ನ ಮೇಲೆ ಆಪಾದನೆ ಮಾಡೇ ಮಾಡ್ತಾರೆ. ಆದ್ರೆ ಅವ್ರು ಮಾಡಿದ ಆಪಾದನೆಯನ್ನು ನೀವು ಸೈಡಿಗೆ ತಳ್ಳಿ ಈ ಮೂರು ಜನ ಏನ್ ನಿಮ್ಗೆ ಆಶ್ವಾಸನೆ ಕೊಟ್ಟರು ಅದನ್ನು ನಂಬಿ ನೀವು ನನ್ನನ್ನು ಮತ ಹಾಕಿ 1,01,000 ಮತ ಹಾಕಿ ರಾಜ್ಯ ಅಲ್ಲ ಈ ದೇಶ ನೋಡುವಂಗೆ ನೀವು ನನ್ನನ್ನು ಶಾಸಕನಾಗಿ ನೀವು ಮಾಡಿದ್ದೀರಿ. ಅದಕ್ಕೆ ನಾ ಗಾಡಿಯಲ್ಲಿ ಬರುವಾಗ ಹೇಳ್ತಾ ಇದ್ದೆ, ಸಂಜೀವಣ್ಣ ಮತ್ತೆ ನಾವು ಅಣ್ಣನ ಕೂಡಿ ಬರ್ತಾ ಇದ್ವಿ. ನಿಮ್ಮ ಸಮಾಜದ ಋಣ ಐತಿ, ಎಷ್ಟು ಮಠಗಳದಾವ ಅಷ್ಟು ಮಠಗಳಿಗೆ ಅನುದಾನ ಹಾಕಿ ಆ ಸಮಾಜದ ಋಣ ತೀರಿಸುವಂತ ಕೆಲಸ ಮಾಡ್ತೀನಿ ಅಂತ ಹೇಳಿದೆ. ಎಲ್ಲೆಲ್ಲಿ ಹಾಕಿ ಅಂತ ಹೇಳಿ ಕೇಳಿದ್ರು ಅವರು. ನಾನು ಹೇಳಿದೆ ಅವ್ರಿಗೆ, ಅಡವಿ ಸ್ವಾಮಿ ಮಠಕ್ಕೆ 50 ಲಕ್ಷ ಹಾಕಿದ್ದೇನೆ, ದೊಡ್ಡ ಹುಣಸೆ ಮಠಕ್ಕೆ 50 ಲಕ್ಷ ಹಾಕಿದ್ದೇನೆ, ಗಂಜಿ ಮಠಕ್ಕೆ 50 ಲಕ್ಷ ಹಾಕಿದ್ದೇನೆ, ಕಾಶಿ ಮಠಕ್ಕೆ ಅಲ್ಲಿ 25 ಮಾರ್ಕ್ ಕೊಟ್ಟಿದ್ವಿ ನಾವು, 50 ಹಾಕ್ಬೇಕಂತ ಮಾಡಿದ್ದೆ, ಈಗ 1 ಕೋಟಿ ಅಂತ ಹೇಳಿದ್ದಾರೆ. ಅಲ್ಲಿಯೂ ಕೂಡ ಈಗ 50 ಲಕ್ಷ ಹಾಕ್ತೀನಿ, ಹೆಚ್ಚಿಂದ ಏನ್ ಹಾಕಕ್ ಸಾಧ್ಯ ಅದನ್ನು ಮಾಡ್ತೀನಿ. ಆಮೇಲೆ ನಮ್ಮ ಧುಣಸಿ ಮಠಕ್ಕೂ ದುಡ್ಡು ಹಾಕಿದ್ದೇನೆ, ಅದರಲ್ಲಿ ಮಠಕ್ಕೂ 50 ಲಕ್ಷ ಹಾಕಿದ್ದೇನೆ, ನಮ್ಮ ಮಣಕಟ್ಟಿ ಮಠಕ್ಕೆ ದುಡ್ಡು ಹಾಕಿದ್ದೇನೆ, ಸಂಗನ ಬಸವ ಮಠಕ್ಕೂ 50 ಲಕ್ಷ ಹಾಕಿದ್ದೇನೆ, ರಂಭಾಪುರಿ ಮಠದ ಶಾಲೆಗೆ 25 ಲಕ್ಷ ಹಾಕಿದ್ದೇನೆ. ಆಮೇಲೆ ಈಗೇನು ನಮ್ಮ ಜಂಗಮರ ಒಂದು ಇಲ್ಲೇ ಒಂದು ಭವನವನ್ನು ಕಟ್ಟಲಿಕ್ಕೆ ಇದು ಮಾಡ್ತಾ ಇದ್ದಾರೆ. ಅದಕ್ಕೆ ಏನ್ ಬೇಕು ಫಸ್ಟ್ ಜಾಗ ನಾವು ಡಿಸೈಡ್ ಮಾಡ್ಕೊಂಡು ಅದಕ್ಕೆ ಎಷ್ಟು ಬೇಕು ಅಷ್ಟನ್ನು ಕೂಡ ನಾವು ಮೂರು ಜನ ಕೂಡ್ಕೊಂಡು ಅದನ್ನ ಮಾಡಿ ಈ ಸಮಾಜದ ಋಣ ತೀರಿಸುವಂತ ಕೆಲಸವನ್ನು ನಾವು ಮಾಡ್ತೇವೆ ಅನ್ನೋಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ಬರ್ತೇನೆ. ಇದು ನಾನು MLA ಆದ ತಕ್ಷಣ ಫಸ್ಟ್ ಬೆಳಗಾವಿ ಅಧಿವೇಶನ ಬಂತು. ಆ ಅಧಿವೇಶನದಲ್ಲಿ ನಾನು ಬಹಳ ಅಭಿಮಾನದಿಂದ ಒಂದು ಮಾತು ಹೇಳಿದ್ದೆ. ನಾವೆಲ್ಲ ಹುಟ್ಟಿ ಬೆಳೆದಿದ್ದು ನಮ್ಮ ಹಾನಗಲ್ಲಿನ ಕುಮಾರ ಶಿವಯೋಗಿಗಳ ನಾಡಿನಲ್ಲಿ ನಾವು ಹುಟ್ಟಿ ಬೆಳೆದಿದ್ದು. ನಮ್ಮ ಮನೆಯ ಪಕ್ಕಕ್ಕೆ ವಿರಕ್ತ ಮಠ, ಸ್ವಲ್ಪ ದೂರ ಹೋದ್ರೆ ನಮ್ಮ ದಿಂಗಾಲೇಶ್ವರ ಮಠ ಇದೆ, ಇನ್ನೂ ಸ್ವಲ್ಪ ಪಕ್ಕಕ್ಕೆ ಹೋದ್ರೆ ಪಂಚಾಕ್ಷರ ಗವಾಯಿಗಳ ಮಠ ಇದೆ, 2 ಕಿಲೋಮೀಟರ್ ನಮ್ಮ ಪುಟ್ಟರಾಜ ಗವಾಯಿಗಳ ಮಠ ಇದೆ. ಆ ಮಠದ ಸಂಸ್ಕೃತಿಯಲ್ಲಿ ನಾನು ಬೆಳೆದು ಬಂದಂತ ಮನುಷ್ಯ ನಾನು. ನಮ್ಮ ತಂದೆಯವರು ಯಾವಾಗಲೂ ಕೂಡ, ಈಗಲೂ ಕೂಡ ನಾವು ಬೊಮ್ಮನಹಳ್ಳಿ ಅಜ್ಜ ಕೇಳ್ರಿ, ಆ ಮಠದಲ್ಲಿ ಏನು ಕೆಲಸ ಅದಾವು ನಾವು ಸಂಪೂರ್ಣವಾದಂತ ಕೆಲಸವನ್ನು ಯಾವಾಗಲೂ ಅಜ್ಜಾರು ಏನಾದ್ರು ಕೆಲಸ ಇದ್ರೆ ನಮ್ಮ ತಂದೆಯವ್ರಿಗೆ ಹೇಳ್ತಿದ್ರು. ನಮ್ಮ ತಂದೆಯವರು ತೀರ್ಕೊಂಡ ನಂತರ ಆ ಕೆಲಸವನ್ನು ನನ್ಗೆ ಬಿಟ್ಟಿದ್ರು. ಯಾವಾಗಲೂ ಕೂಡ ಈ ಜಂಗಮ ಸಮಾಜ ಏನೈತಲ್ಲ, ಯಾವತ್ತಿಗೂ ಕೂಡ ಯಾರು ಅವ್ರ ಕಡೆ ಬಂದು ಬೇಡ್ತಾರ ಅವ್ರಿಗೆ ಯಾವತ್ತಿಗೂ ಕೂಡ ಅವ್ರು ಇಲ್ಲ ಅನ್ನಂಗಿಲ್ಲ, ಅವ್ರು ಯಾವತ್ತಿಗೂ ಕೂಡ ಅವ್ರು ಕೊಟ್ಟೆ ಕಳಿಸ್ತಾರ. ಅಂತ ಒಂದು ಜಂಗಮ ಸಮಾಜದ ಒಂದು ಸಾನ್ನಿಧ್ಯದಲ್ಲಿ, ಅಂತ ಒಂದು ಜಂಗಮ ಸಮಾಜದ ಒಂದು ಇದರಲ್ಲಿ ಸೇವೆಯಲ್ಲಿ ನಾವು ಬೆಳೆದಂತ ಬಂದಂತವ್ರು. ಅದಕ್ಕೆ ಯಾವಾಗಲೂ ಕೂಡ ನಾನು ಕೂಡ ಈ ತಾಲೂಕಿನ ಶಾಸಕ ಆದ ನಂತರ ಇಲ್ಲೇ ಎಷ್ಟು ಮಠ ಆದವು ನಮ್ಮ ವಿಧಾನಸಭಾ ಕ್ಷೇತ್ರದಲ್ಲಿ ಎಲ್ಲ ಮಠಗಳಿಗೂ ನಾನು ಭೇಟಿ ಕೊಟ್ಟು ನಿಮ್ಗೆ ಏನೈತೆ ಹೇಳ್ರಿ, ದಯವಿಟ್ಟು ನೀವು ನಿಮ್ಮ ಈ ಯಾವುದೇ ರೀತಿ ನಿಮ್ಮ ಸಹಾಯ ಸೌಲಭ್ಯಗಳು ನನ್ನಿಂದ ಏನು ಬೇಕಾದ್ರೆ ಕೆಲಸ ಆಗತ್ತಿರಲಿ, ದಯವಿಟ್ಟು ತಾವು ಬಂದು ನನಗೆ ಹೇಳಿ ನಾನು ಮಾಡ್ತೇನೆ ಅನ್ನೋ ಮಾತನ್ನ ಆ ಸಮಾಜಕ್ಕೆ ನಾನು ಯಾವತ್ತೂ ಹೇಳ್ತಾ ಬಂದಿದ್ದೀನಿ. ನಮ್ಮ ವಸ್ತ್ರದ ಮಠ ಗುರುಗಳವರು ಒಂದು ಮಾತು ಹೇಳಿದ್ರು, ನೀವೆಲ್ಲ ಜಂಗಮ ಸಮಾಜದ ಜನಸಂಖ್ಯೆ ಹೆಚ್ಚಾಗ್ಬೇಕಂತ ಹೇಳಿ. ಅದಕ್ಕೆ ನಾನು ಧ್ವನಿ ಕೂಡಿಸ್ತೇನೆ. ನಿನ್ನೆ ಜನಸಂಖ್ಯಾ ದಿನಾಚರಣೆ ಇತ್ತು, ಅಲ್ಲೇ ಜನಸಂಖ್ಯೆ ಕಡಿಮೆ ಮಾಡ್ರಿ ಅಂತ ಹೇಳಿ ಬಂದೀನಿ. ಇವತ್ತು ನಾನಿಲ್ಲಿ ಜನಸಂಖ್ಯೆ ಹೆಚ್ಚು ಮಾಡಂತೀನಿ. ಯಾಕೆ ಮಾಡ್ತೇನೆ ಅಂತ ಹೇಳಿದ್ರೆ, ನೀವು ರಕ್ತದಿಂದ ಜಂಗಮರಾಗ್ತೀರಿ. ಡಿಗ್ರಿ ಮಾಡಿದ್ರೆ DC ಆಗ್ಬೋದು, ನಾವು ವಿದ್ಯೆ ಪಡೆದ್ರೆ ವಿದ್ಯಾವಂತರಾಗ್ಬೋದು, ಆದ್ರೆ ಯಾರು ಜಂಗಮರಾಗಕ್ಕಾಗೋದಿಲ್ಲ. ಜಂಗಮರು ನೀವು ರಕ್ತದಿಂದ ಆಗಿರ್ತೀರಿ. ಆದ್ದರಿಂದ ನಿಮ್ಮ ಜನಸಂಖ್ಯೆ ಎಷ್ಟು ಬೆಳೀತೈತಿ, ಎಷ್ಟು ನಿಮ್ಮ ಜನಸಂಖ್ಯೆ ಬೆಳೀತೈತಿ, ಅಷ್ಟು ಗ್ರಾಮಗಳಲ್ಲಿ ದೈವ ಭಕ್ತಿ ಇರ್ತೈತೆ ಅನ್ನೋಂಥ ಮಾತನ್ನು ಹೇಳ್ತೀನಿ. ಆ ಅವ್ರ ಮಾತಿಗೆ ನಂದು ಒಪ್ಪಿಗೆ ಇದೆ ಅನ್ನೋಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ನೋಡ್ರಿ, ಇವತ್ತು ಒಂದು ಮಠ ಅಂದ್ರೆ ಒಂದು ಕೋರ್ಟ್ ಇದ್ದಂಗೆ ಅದು. ಯಾವ ಊರಲ್ಲಿ ಪ್ರಭಾವಿ ಮಠಗಳದಾವು ಆ ಊರಾಗ ಎಲ್ಲ ನ್ಯಾಯ ಪಂಚಾಯಿತಿ ಎಲ್ಲ ಅಲ್ಲೇ ನಡೀತೈತಿ, ಒಳ್ಳೆ ಶಿಕ್ಷಣ ಅಲ್ಲೇ ನಡೀತೈತಿ, ಒಳ್ಳೆ ಸಂಸ್ಕಾರಗಳನ್ನ ಅಲ್ಲಿಂದ ಕಲಿತೀವಿ. ಮತ್ತೆ ಅದೇ ಜನಸಂಖ್ಯೆ ಕಡಿಮೆ ಆಗ್ಬಿಟ್ರೆ ನಮ್ಮ ಮುಂದಿನ ನಮ್ಮ ಪೀಳಿಗೆಗೆ ಸಂಸ್ಕಾರ ಹೇಳೋರು ಯಾರು, ಸಂಸ್ಕೃತಿ ಹೇಳೋರು ಯಾರು? ಆದ್ದರಿಂದ ನೀವು ಅತಿ ಹೆಚ್ಚಿನ ಮಕ್ಕಳನ್ನು ಹೆರಬೇಕು. ತಾಯಂದ್ರಲ್ಲಿ ನಾನು ಮನವಿ ಮಾಡ್ತೀನಿ, ನೀವು ಪ್ರತಿಯೊಂದು ಊರಿಗೆ ಒಂದೊಂದು ಕೋರ್ಟ್ ಅನ್ನು, ಅದು ನೀವು ಹೆರುವಂತ ಮಕ್ಕಳು ಅದೊಂದು ಕೋರ್ಟ್ ಇದ್ದಂಗೆ ನೀವು ಪ್ರತಿಯೊಂದು ಕಡೆಯಲ್ಲಿ ಮಠಗಳ ಸಂಸ್ಕೃತಿ ಮುಂದುವರಿಬೇಕನ್ನೋ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೀನಿ. ಇನ್ನೊಂದು ನಮ್ಮ ವಸ್ತ್ರದ ಮಠ ಗುರುಗಳು ಹೇಳಿದ್ರು, ಇವತ್ತು UPSC ಅಲ್ಲಿ ಏನಾಗ್ಬಿಟ್ಟಿದೆ ಅಂತ ಹೇಳಿದ್ರೆ ನಮ್ಮ ಕರ್ನಾಟಕ ರಾಜ್ಯದಾಗ ಪ್ರಾತಿನಿಧ್ಯನೇ ಇಲ್ಲ.
ಅದರಿಂದ ನಮ್ಮ IAS IPS ಆಫೀಸರ್ಗಳು ಯಾರು ಆಗ್ತಾನೆ ಇಲ್ಲ. ಬಹಳ ನೋವಿನಿಂದ ಹೇಳಿದ್ರು ಅವರು. ಆದ್ರೆ ಮುಂದಿನ ದಿನಗಳಲ್ಲಿ ನಮ್ಮ ಆನಂದ್ ಅಣ್ಣವ್ರಿಗೆ MP ಮಾಡಿ ಅಲ್ಲಿ UPAದಲ್ಲಿ UPSC ನಮ್ಮ ಸದಸ್ಯರು ಸೇರಂಗು ಮಾಡ್ತೀವಿ. ಮುಂದಿನ ದಿನಗಳಲ್ಲಿ ಅವರು ನಾವು ನಮ್ಗೇನು ದಕ್ಷಿಣ ಭಾರತದಲ್ಲಿ ಏನ್ ಅನ್ಯಾಯ ಆಗತೈತಿ, ಆ ಅನ್ಯಾಯವನ್ನು ಒಂದು ಗಟ್ಟಿಯಾಗಿ ನಿಲ್ಲುವಂತ ವ್ಯಕ್ತಿ ನಮ್ಮ ಆನಂದಣ್ಣವರ. ಸ್ವಲ್ಪನಾಗ ಗಾಡಿ ಮಿಸ್ ಆಗೈತೆ. ಅದು ಏನಾಗೈತಿ? ಒಂದ್ ಸ್ವಲ್ಪ ಗಾಡಿ ಮಿಸ್ ಆಗೈತಿ. ಆದ್ರೆ 2029ಕ್ಕೆ ಬರ್ತೈತಲ್ಲ ಎಲೆಕ್ಷನ್ಗೆ, ನಾವು ನೀವು ಕೂಡಿ ಪಣ ತೊಟ್ಟನ. ನನಗೆ ಹೆಂಗ ಎಲ್ಲಾ ಜಂಗಮರು ಕೂಡಿ MLA ಮಾಡ್ಯಾರ, ನಾನು ಕೂಡ ಅವ್ರಿಗೆ MP ಮಾಡಲಿ ಮಟ್ಟ ಬಿಡೋದಿಲ್ಲ ಅಂತ ಮಾತನ್ನ ಈ ಸಂದರ್ಭದಲ್ಲಿ ನಾನು ಬಹಳ ಅಭಿಮಾನದಿಂದ ಹೇಳ್ತೀನಿ. ಮುಂದಿನ ಎಲೆಕ್ಷನ್ ಏನ್ ಬೇಕಾದಾಗ್ಲಿ ಆನಂದ್ ಅಣ್ಣವ್ರಿಗೆ MP ಮುಟ್ಸೋದು, ಆ ಜಂಗಮರಿಗೆ MP ಅಲ್ಲಿ ಎಲ್ಲೈತಿ, ನಮ್ಮ ಲೋಕಸಭೆಯಲ್ಲಿ ಹೋಗಿ ಜಂಗಮರ ಅದು ಧ್ವನಿ ಕೇಳಬೇಕಲ್ಲೇ, ಅದನ್ನು ನಾವು ಮಾಡೇ ತೀರ್ತೀವಿ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಬಹಳ ಅಭಿಮಾನದಿಂದ ಹೇಳಲಿಕ್ಕೆ ಬಯಸ್ತೇನೆ. ಆದ್ದರಿಂದ ಒಂದು ಬಸವಾದಿ ಶರಣರ ಒಂದು ಗುರು ಪರಂಪರೆಯಲ್ಲಿ ಈ ನಾಡು ಬೆಳೀತಾ ಇತ್ತು. ನಾನು ಬಹಳಷ್ಟು ಫಂಕ್ಷನ್ ಅಲ್ಲಿ ಹೇಳ್ತೇನೆ, ಬಸವಣ್ಣನವ್ರಿಗೆ ಇನ್ನೊಂದು 20 ವರ್ಷ ದೇವರ ಆಯುಷ್ಯ ಕೊಟ್ಟಿರ್ತಿದ್ರೆ ಬರೀ ಉತ್ತರ ಕರ್ನಾಟಕ, ಮಹಾರಾಷ್ಟ್ರ, ಈಗ ನಮ್ಮ ದಕ್ಷಿಣ ಕರ್ನಾಟಕದ ಕೆಲವೊಂದು ಜಿಲ್ಲೆಗಳಲ್ಲಿ ಇವತ್ತು ನಮ್ಮ ಈ ಬಸವಾದಿ ಶರಣರ ಸಂಪ್ರದಾಯ ನಡೀತಾ ಇದೆ. ಇನ್ನೊಂದು 20 ವರ್ಷ ದೇವರವ್ರಿಗೆ ಆಯುಷ್ಯ ಕೊಟ್ಟಿರ್ತಿದ್ರೆ ಈ ತೆಲಂಗಾಣ, ತಮಿಳುನಾಡು, ಕೇರಳ, ದಕ್ಷಿಣ ಭಾರತ ಕಂಪ್ಲೀಟ್ಲಿ ಬಸವಣ್ಣನವರ ಒಂದು ಸಿದ್ಧಾಂತದ ಮೇಲೆ ನಡೀತಿತ್ತು ಅನ್ನೋ ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಬಸವಾದಿ ಶರಣರು ಹೇಳುವಂತ ತತ್ವಗಳನ್ನು ಏನಾದ್ರೂ ನಮ್ಮ ಜೀವನದಲ್ಲಿ ನಾವು ಅನುಸರಿಸ್ಬಿಟ್ರೆ ಬೇರೆ ಏನು ಬೇಡ್ರಿ. ಬಸವಾದಿ ಶರಣರು ಏನ್ ಹೇಳ್ಯಾರಲ್ಲ ಕಂಪ್ಲೀಟ್ಲಿ ನಮ್ಮ ಸಂವಿಧಾನದಾಗೈತಿ. ಬಸವಣ್ಣನವರು ಏನು ಸಮಾನತೆ ಬಗ್ಗೆ ಹೇಳಿದ್ರು, ಬಸವಣ್ಣನವರು ಇದು ಜಾತಿ ನೀತಿ ಪದ್ಧತಿ ಬಗ್ಗೆ ವಿರೋಧ ಮಾಡಿದ್ರು. 12ನೇ ಶತಮಾನಕ್ಕಿಂತ ಪೂರ್ವದಲ್ಲಿ ಈ ಉತ್ತರ ಕರ್ನಾಟಕ ಭಾಗ ಮತ್ತು ಈ ಸಂಪೂರ್ಣ ನಮ್ಮ ಭಾರತ ದೇಶದಲ್ಲಿ ಈ ವೈದಿಕ ಪದ್ಧತಿ ಉತ್ತರ ಮಠ ಗುರುಗಳು ಹೇಳ್ತಾ ಇದ್ರು. ಯಾವ ರೀತಿ ಜಾತಿ ಪದ್ಧತಿ ಐತೆ ಅಂತ ಹೇಳಿದ್ರೆ ಅವರ ಡಿಪಾರ್ಟ್ಮೆಂಟ್ ನಲ್ಲೂ ಆ ಜಾತಿ ಪದ್ಧತಿ ಐತೆ ಅಂತ ಕೇಳಿದಾಗ ಬಹಳ ನೋವಿನಿಂದ ಹೇಳ್ತಾ ಇದ್ರು ಅವರು. ಯಾವ ತರ ಅನುಭವದ ಮಾತು ಹೇಳ್ತಾ ಇದ್ರು. ಈ ಜಾತಿ ಪದ್ಧತಿ ಯಾವ ತರ ಹಬ್ಬಿಕೊಂಡಿದೆ ಅಂತ ಹೇಳಿದ್ರೆ ಕೇವಲ ತಮ್ಮ ತಮ್ಮವ್ರಿಗೆ ಅನುಕೂಲ ಮಾಡ್ಲಿಕ್ಕೆ ಒಳ್ಳೆ ಪ್ರತಿಭಾನ್ವಿತರಿಗೆ ಇವತ್ತು ಮೂಲೆಗುಂಪು ಮಾಡುವಂತ ಕೆಲಸ ನಡೀತಾ ಇದೆ ಅನ್ನೋಂಥದ್ದು ಬಹಳ ಖೇದದಿಂದ ಅವ್ರು ಹೇಳ್ತಾ ಇದ್ರು. ಅದನ್ನ ಏನಾದ್ರೂ ತೊಡೆದು ಹಾಕ್ಬೇಕಂದ್ರೆ ಮುಂದಿನ ದಿನಗಳಲ್ಲಿ ನಾವೆಲ್ಲ ಗಟ್ಟಿಯಾಗಿ ನಿಂದಿರ್ಬೇಕನ್ನೋಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ನಿಮ್ಗೆ ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ಜಂಗಮ ಸಮಾಜ ಮನಸ್ಸು ಮಾಡಿದ್ರೆ ಏನಾಗ್ತದೆ ಅಂತ ಹೇಳಿದ್ರೆ ಅದಕ್ಕೆ ಕಾರಣ ನಾನೇ ನಿಮ್ಗೊಂದು ಉದಾಹರಣೆ ಇದ್ದೀನಿ. ನೀವು ಮನಸ್ಸು ಮಾಡಿದಕ್ಕೆ ಇವತ್ತು ನಾ MLA ಆಗಿ ಅಂತೇಳಿ ಬಹಳ ಅಭಿಮಾನದಿಂದ ಹೇಳಲಿಕ್ಕೆ ಬಯಸ್ತೇನೆ. ಆದ್ದರಿಂದ ಅತಿ ಹೆಚ್ಚು ಮಾತನಾಡದೆ ಬಹಳಷ್ಟು ಸಮಯನೂ ಆಗೈತಿ. ನಾನು ಇಲ್ಲಿ ವೇದಿಕೆ ಮೇಲಿದ್ದವ್ರಿಗೂ ಹಾಗೂ ವೇದಿಕೆ ಮುಂಭಾಗದಲ್ಲಿದ್ದವರು ನಾನು ಮನವಿ ಮಾಡ್ತೀನಿ, ಯಾವುದೇ ರೀತಿಯ ಕೆಲಸ ಕಾರ್ಯಗಳು ನಿಮ್ಮ ಸಮಾಜದಿದ್ರೆ ನನಗೆ ನೀವು ಆನಂದಣ್ಣರ ಕಡೆಯಿಂದ ಹೇಳಿಸ್ಬೇಕು, ಸಂಜೀವಣ್ಣರ ಕಡೆಯಿಂದ ಹೇಳಿಸ್ಬೇಕು, ನೀವು ನಮ್ಮ MM ಹಿರೇಮಠರ ಕಡೆಯಿಂದ ಹೇಳಿಸ್ಬೇಕಂತ ಅವಶ್ಯಕತೆ ಇಲ್ಲ. ಬರೀ ನಿಮ್ಮ ಅಡ್ರೆಸ್ ನೋಡಿದ್ರೆ ಸಾಕು. ಯಾಕಂದ್ರೆ ಅಡ್ರೆಸ್ ಮುಂದೆ ಮಠ ಅಂತ ಇದ್ದೇ ಇರ್ತೈತಿ. ಮಠ ಅಂದ್ಮೇಲೆ ನಮ್ದ ಅದು.
ನೀವು ಯಾರ ಹೇಳ್ತಂತ ಅವಶ್ಯಕತೆ ಇಲ್ಲ ನನಗೆ. ನಿಮ್ಮ ಹಿಂಗ ನೀವು ಬಂದು ಒಂದು ಅರ್ಜಿ ಕೊಡ್ರಿ, ನಾ ಪ್ರಾಮಾಣಿಕವಾಗಿ ನಿಮ್ಮ ಸೇವೆ ಮಾಡಿ, ನಿಮ್ಮ ಒಬ್ಬ ಪ್ರಾಮಾಣಿಕ ಒಬ್ಬ ನಿಮ್ಮ ಸೇವಕನಾಗಿ ನಾನು ಕೆಲಸ ಮಾಡ್ತೇನೆ ಅಂತ ಮಾತನ್ನು ಹೇಳ್ತೀನಿ. ಯಾಕಂತ ಹೇಳಿದ್ರೆ ನನಗೂ ಗೊತ್ತೈತಿ ಯಾವ ಯಾವ ಊರಾಗ ಎಷ್ಟೆಷ್ಟು ನೀವು ನನಗೆ ಶಕ್ತಿ ಕೊಟ್ಟಿರಿ. ಕೆಲವೊಂದು ಊರು ಇಂಥವ ಅಂದ್ರೆ ಅಲ್ಲಿ ಕಾಂಗ್ರೆಸ್ ಅನ್ನೋಂಥದ್ದು ಇದ್ದಿದ್ದಿಲ್ಲ, ಅಂತಲ್ಲೂ ಕೂಡ ನೀವು ಶಕ್ತಿ ಕೊಡುವಂತ ಕೆಲಸ ಎಲ್ಲ ನಮ್ಗೆ ಮಾಡಿದ್ರಿ. ಆಮೇಲೆ ಊರಾಗ ಒಂದ ಮನಿ ಇರ್ತೈತಿ ನಿಮ್ದು, ಒಂದಿರ್ಲಿ 10 ಮನಿ ಇರ್ಲಿ, ಆದ್ರೆ 100 ಮನಿ ನಿಮ್ ಮಾತು ಕೇಳ್ತಾವ, 100 ಜನ ನಿಮ್ಮ ಮಾತು ಕೇಳ್ತಾರ. ನೀವು ಬರೀ ನಿಮ್ಮ ಈ ಸಮಾಜದ ಮನಸ್ಸಿನಾಗ ನಾ ಕಾಯಂ ಜಾಗ ಇಟ್ಕೊಂಡ್ ಬಿಟ್ಟೆ ಅಂದ್ರೆ ನನಗೆ ಯಾರಿಗೂ ಸೋಲ್ಸಕ್ಕಾಗೋದಿಲ್ಲ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಗಂಟ ಗಂಟೋದಾಗ ಹೇಳ್ತೀನಿ. ಯಾಕಂದ್ರೆ ಅಂತ ಒಂದು ಪ್ರಭಾವ ಇರುವಂತ ಸಮಾಜ ನಿಮ್ಮ ಸಮಾಜ. ಎಲ್ಲಿವರೆಗೆ ನನ್ನ ಉಸಿರಿರ್ತೈತಿ ಅಲ್ಲಿವರೆಗೆ ಈ ಸಮಾಜದ ಸೇವೆ ನಾನು ಮಾಡ್ತೇನೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ನಮ್ಮ ವೇದಿಕೆ ಮೇಲೆ 2 ಜನ ಜಿಲ್ಲಾಧ್ಯಕ್ಷರು, ಎಂ ಎಂ ಹಿರೇಮಠ ಅವರು ಜಿಲ್ಲಾಧ್ಯಕ್ಷ ಇದ್ದಾಗ ಹಾನಗಲ್ ಬೈ ಎಲೆಕ್ಷನ್ ಗೆದ್ವಿ ನಾವು. ಸಂಜೀವಣ್ಣವ್ರ ಜಿಲ್ಲಾಧ್ಯಕ್ಷ ಇದ್ದಾಗ ಶಿಗ್ಗಾಂವ್ ಬೈ ಎಲೆಕ್ಷನ್ ಗೆದ್ದೀವಿ. ಎಷ್ಟು ಲಾಟ್ರಿ ಐತಿ ನೋಡ್ರಿ ಸಮಾಜ ನಮಗಿದು. ಇವ್ರು ಯಾವ್ಯಾವ ಜಿಲ್ಲಾಧ್ಯಕ್ಷ ಇರ್ತಾರ ಅವಾಗ ನಾವು ಗೆಲ್ತೀವಿ. ಆದ್ದರಿಂದ ಮುಂದಿನ ದಿನಗಳಲ್ಲಿ ಈ ಸಮಾಜಕ್ಕೆ ನಮ್ಮ ಎಂ ಎಂ ಹಿರೇಮಠ ಅವ್ರು ಏನ್ ಹೇಳಿದಾರೆ, ಎಲ್ಲೇ ನನಗೆ ನಿಮ್ಮ ಸಮಾಜಕ್ಕೆ ಶಕ್ತಿ ತುಂಬುವಂತ ಸಾಧ್ಯತೆ ಇರ್ತೈತಿ, ಎಲ್ಲೇ ನಿಮ್ಮ ಸಮಾಜಕ್ಕೆ ಇಲ್ಲಿ ನಾವು ಸವಣೂರು ಪುರಸಭಾ ನಾಮಿನೇಟ್ ಮಾಡೋ ಮುಂದೆ ಇಮಿಡಿಯೇಟ್ಲಿ ಅಡ್ಮಿನಿಸ್ಟ್ರೇಷನ್ ಅಜ್ಜ ನಾವು ಮಾತಾಡ್ಕೊಂಡು ನಾಮಿನೇಟ್ ಮಾಡಿದ್ವಿ. ಅಲ್ಲಿ ನಮ್ಮ ಶಿಗ್ಗಾಂವ್ ಬ್ಲಾಕ್ ಅಧ್ಯಕ್ಷ ಮಾಡೋ ಸಂದರ್ಭದಾಗ ನಾವು ಸಂಜೀವಣ್ಣ ಎಂ ಎಂ ಹಿರೇಮಠ ಕೂಡಿ ಬಿ ಸಿ ಪಾಟೀಲ್ ಅಧ್ಯಕ್ಷ ಮಾಡಿದ್ವಿ. ಮುಂದಿನ ದಿನಗಳಲ್ಲಿ ಎಲ್ಲಿ ತಾಲೂಕ್ ಪಂಚಾಯತಿ ಕೊಡಕ್ ಸಾಧ್ಯ ಐತಿ, ಜಿಲ್ಲಾ ಪಂಚಾಯತಿ ಕೊಡಕ್ ಸಾಧ್ಯ ಐತಿ, ಪುರಸಭೆ ಕೊಡಕ್ ಸಾಧ್ಯ ಐತಿ. ಮೊನ್ನೆ ಅವಕಾಶ ಬಂತು ನಮ್ಮ ಕಲ್ಮಠ ಸ್ವಾಮಿಯವ್ರಿಗೆ, ನಾವು ಸ್ಥಾಯಿ ಸಮಿತಿ ಅಧ್ಯಕ್ಷ ಇಲ್ಲೇ ಇದ್ದಾರೆ ವೇದಿಕೆ ಮೇಲೆ, ನಾವು ನಮ್ಮ ಸವಣೂರು ಪಟ್ಟಣದ ಸ್ಥಾಯಿ ಸಮಿತಿ ಅಧ್ಯಕ್ಷ ಮಾಡೋದು ಅವಕಾಶ ಬಂತು. ಇಮಿಡಿಯೇಟ್ಲಿ ಅವ್ರಿಗೆ ನಾವು ಮಾಡಿ ಸಮಾಜದ ಋಣ ತೀರಿಸುವಂತ ಕೆಲಸ ಮಾಡಿದ್ವಿ. ಮುಂದಿನ ದಿನಗಳಲ್ಲಿ ನಿಮ್ಮ ಸಮಾಜಕ್ಕೆ ಎಲ್ಲೇ ನಾಮ ನಿರ್ದೇಶನದಲ್ಲಾಗಲಿ, ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ, ಪುರಸಭೆ ಎಲ್ಲೇ ನಿಮ್ಗೆ ಶಕ್ತಿ ಕೊಡಕ್ ಸಾಧ್ಯ ಐತಿ ಅಲ್ಲಿ ಪ್ರಾಮಾಣಿಕವಾಗಿ ನಿಮ್ಗೆ ಶಕ್ತಿ ಕೊಡ್ತೇನೆ ಅಂತ ಮಾತನ್ನು ಹೇಳಿ, ಇನ್ನೊಂದು ವಿಶೇಷವಾಗಿ ಶಿವಾನಿ ಶಿವದಾಸ್ ಸ್ವಾಮಿ ಅವರು ಬಹಳ ಅದ್ಭುತವಾದಂತ ಕಲಾವಿದರು. ಅವರ ಧ್ವನಿ ಕೇಳಿದ್ರೆ ನಿಜವಾಗ್ಲೂ ಈ ರಾಜಕಾರಣ ಬೇಡ ಅನಿಸ್ತೈತಿ. ನಿಜವಾಗ್ಲೂ ನಿಮ್ದು ಏನಾರ ಕ್ಯಾಸೆಟ್ ಮಾಡಿದ್ರೆ ನನಗೊಂದು ಕ್ಯಾಸೆಟ್ ಕೊಡ್ರಿ. ಬಹಳ ಟೆನ್ಷನ್ ಆಗಿದ್ದಾಗ ಗಾಡಿಯಾಗ ನಾವು ಕೂಡ ಕೇಳ್ಕೊಂಡು ಹೋದ್ರೆ ಸ್ವಲ್ಪ ನಮಗೂ ರಿಲೀಫ್ ಆಗ್ತೈತಿ. ಅಂತ ಒಂದು ಅದ್ಭುತ ಧ್ವನಿಯನ್ನು ಹೊಂದಿರುವಂತ ಆ ತಂಗಿಗೆ ಮುಂದಿನ ದಿನಗಳಲ್ಲಿ ಈ ದೇಶದ ಒಂದು ದೊಡ್ಡ ಸಂಗೀತಕಾರ ಆಗಿ ಅವ್ರು ಬೆಳೀಲಿ ಅನ್ನೋಂತ ಹಾರೈಸ್ತಾ ತಮ್ಗೆಲ್ಲರಿಗೆ ಮತ್ತೊಮ್ಮೆ ವೇದಿಕೆಯ ಮೇಲೆ ಇದ್ದಂಥವ್ರಿಗೆ, ವೇದಿಕೆ ಮುಂಭಾಗದಲ್ಲಿರುವಂತ ಎಲ್ಲ ಗುರುಗಳ ಪಾದಾರವಿಂದಗಳಲ್ಲಿ ಅನಂತ ಕೋಟಿ ನಮನವನ್ನು ಸಲ್ಲಿಸಿ, ಯಾವತ್ತಿಗೂ ಕೂಡ ನಿಮ್ಮ ಸಮಾಜದ ಒಬ್ಬ ಸೇವಕನಾಗಿ, ನಿಮ್ಮ ಸಮಾಜದ ಒಬ್ಬ ಶಿಷ್ಯನಾಗಿ ನಾನು ನನ್ನ ಸೇವೆ ಮಾಡ್ತೇನೆ ಅಂತ ಮಾತನ್ನು ಹೇಳಿ ತಮ್ಗೆಲ್ಲರಿಗೂ ವಂದಿಸಿ ನನ್ನ ನಾಲ್ಕು ಮಾತು ಮುಗಿಸ್ತೇನೆ. ಜೈ ಹಿಂದ್.